ಭಕ್ತರ ಹರ್ಷೋದ್ಗಾರ ಹಾಗೂ ಗೋವಿಂದ ಗೋವಿಂದ ನಾಮಸ್ಮರಣೆಯ ನಡುವೆ ರಾಮನಗರದ ಚಾಮುಂಡೇಶ್ವರಿ ಕರಗದ ಅಗ್ನಿಕೊಂಡ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಚಾಮುಂಡೇಶ್ವರಿ ಅಮ್ಮನವರ ಕರಗವು ದೇವಾಲಯದಿಂದ ಹೊರಟು ರಾಮನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಿವಿಧ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿದ ನಂತರ ದೇವಾಲಯದ ಬಳಿ ಬಂದಿತು. ಚಾಮುಂಡೇಶ್ವರಿ ಅಮ್ಮನವರ ಕರಗದ ಅಗ್ನಿಕುಂಡ ಪ್ರವೇಶದ ಕ್ಷಣವನ್ನ ನೋಡಲು ಜನರು ಅಗ್ನಿಕುಂಡ ಹಾಗೂ ಸುತ್ತಮುತ್ತಲಿನ ಮನೆಗಳನ್ನು ಏರಿ ಕಾಯ್ದುಕೊಳ್ತಿದ್ರು. ಸಾವಿರಾರು ಜನರ ಮುಗಿಲು ಮುಟ್ಟುವ ಘೋಷಣೆ ಹಾಗೂ ತಮಟೆ ವಾದನದ ನಡುವೆ ದೇವಿ ಪ್ರಸಾದ ಸಿಂಗ್ ಅವರು ಅಗ್ನಿಕೊಂಡವನ್ನು ಹಾಯ್ದರು. ಕೊಂಡದ ಸುತ್ತಲೂ ಸೇರಿದ್ದ ಭಕ್ತರು ಕರತಾಡನ ಘೋಷಣೆ ಕೂಗುವ ಮೂಲಕ ಕೊಂಡ ಹಾಯುವ ಕ್ಷಣವನ್ನ ಕಣ್ತುಂಬಿಕೊಂಡು ಭಕ್ತಿ ಭಾವವನ್ನ ಮೆರೆದರು.